ಬಿಜೆಪಿ ಸರ್ಕಾರ ಅಧಿಕಾರ ಹಿಡಿದಾಗಿಂದ ಅವರು 2 ಕೋಟಿ ಉದ್ಯೋಗನ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿ ಏನು ಆಶ್ವಾಸನೆ ಕೊಟ್ಟಿದ್ರು, ಅದನ್ನ ಈಡೇರಿಸಿದಾರ ಇಲ್ವಾ ಅನ್ನೋದನ್ನ ನಾವು ಪ್ರಶ್ನೆ ಇಟ್ಟಿದ್ದು ವಿದ್ಯಾರ್ಥಿಗಳ ಮಧ್ಯೆ.
ಈಗಂತ ಬಂದಾಗ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಎಷ್ಟೋ ಖಾಲಿ ಹುದ್ದೆಗಳನ್ನ ಇವ್ರು ಯಾಕೆ ಭರ್ತಿ ಮಾಡ್ಕೊಳ್ತಾ ಇಲ್ಲ?
ಯೂನಿವರ್ಸಿಟಿಗಳಲ್ಲಿ ಕ್ಯಾಂಪಸ್ ಡೆಮಾಕ್ರಸಿನ ಒಂದು ರಕ್ಷಣೆ ಮಾಡುವಂತ ಸರ್ಕಾರ ಬೇಕು.
ಕೇಸರಿ ಶಾಲು ಮತ್ತು ಹಿಜಾಬ್ ಇವೆಲ್ಲವೂ ಕೂಡ ಇವ್ರ ಕುತಂತ್ರಗಳ ಭಾಗವಾಗಿ ಬಂದಿರತಕ್ಕಂಥದ್ದು.
ಇವತ್ತಿನ ಪತ್ರಿಕಾಗೋಷ್ಠಿ ಬಂದು ನಮ್ಮ ಯಂಗ್ ಇಂಡಿಯಾ ಕ್ಯಾಂಪೇನ್ ಬಗ್ಗೆ ನಾವು ನಡೆಸಿದ್ದು. ಡಿಸೆಂಬರ್ ತಿಂಗಳಿಂದ ನಾವು ದೇಶದ ಎಲ್ಲ ಒಂದು ವಿಶ್ವವಿದ್ಯಾಲಯಗಳಲ್ಲಿ ಸಹಿ ಸಂಗ್ರಹಣಾ ಅಭಿಯಾನ, ಸಿಗ್ನೇಚರ್ ಕ್ಯಾಂಪೇನ್ನ ನಡೆಸಿ ನಾವು ವಿದ್ಯಾರ್ಥಿಗಳ ಮಧ್ಯೆ ಹೋಗಿ ಏನು ಒಂದು ಶಿಕ್ಷಣ ಮತ್ತೆ ಉದ್ಯೋಗದ ಒಂದು ನೀತಿಗಳಿದೆ ಕೇಂದ್ರ ಸರ್ಕಾರದ್ದು, ಅದ್ರ ಬಗ್ಗೆ ನಾವು ಒಂದು ಪ್ರಚಾರ ಆಂದೋಲನನ ನಾವು ನಡೆಸಿದ್ದು. ಯಾವ ರೀತಿಯಲ್ಲಿ ಶಿಕ್ಷಣ ಆಗಲಿ, ಉದ್ಯೋಗ ಆಗಲಿ, ಮಾರ್ಜಿನಲೈಸ್ಡ್ ಸ್ಟೂಡೆಂಟ್ಸ್, ವಂಚಿತರಾದಂತಹ ಸ್ಟೂಡೆಂಟ್ಸು ಯಾವ ರೀತಿಯಲ್ಲಿ ಅವ್ರಿಗೆ ಶಿಕ್ಷಣ ಮತ್ತೆ ಉದ್ಯೋಗ ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಹೇಳಿ. ಅದೇ ರೀತಿಯಲ್ಲಿ ನಾವು ಫೆಬ್ರವರಿ ತಿಂಗಳಲ್ಲಿ 7ನೇ ತಾರೀಕು, 8ನೇ ತಾರೀಕು, 9ನೇ ತಾರೀಕು 3 ದಿನ ನಾವು ರೆಫರೆಂಡಮ್, ಜನಾಭಿಮತ ಅಂತ ಹೇಳಿ ನಡೆಸಿದ್ದು. 50ಕ್ಕೂ ಹೆಚ್ಚು ಯೂನಿವರ್ಸಿಟಿಗಳಲ್ಲಿ ನಾವು 3 ಪ್ರಶ್ನೆಗಳನ್ನ ಇಟ್ಟು ಸ್ಟೂಡೆಂಟ್ಸು ಮತ್ತೆ ಯೂತ್ ಮಧ್ಯೆ ಹೋಗಿ ನಾವು ಈ ಒಂದು ಮತನ ನಾವು ಕೇಳಿದ್ದು ಕೇಂದ್ರ ಸರ್ಕಾರದ ನೀತಿಗಳ ಬಗ್ಗೆ. ಮೊದಲನೇದು ಒಂದು ಫೀ ಹೆಚ್ಚಳದ ಬಗ್ಗೆ, ವರ್ಷ ವರ್ಷ ಫೀ ಹೆಚ್ಚಳ ಆಗ್ತಾ ಇರೋದು ಸರಿನಾ ತಪ್ಪಾ ಅಂತ ಹೇಳಿ. ಎರಡನೇ ಪ್ರಶ್ನೆ ಬಂದು ಅಗತ್ಯ ಇರುವಂತಹ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಫೆಸಿಲಿಟಿ ಮತ್ತೆ ಸ್ಕಾಲರ್ಶಿಪ್ ಫೆಸಿಲಿಟಿ ಕೇಂದ್ರ ಸರ್ಕಾರ ಸರಿಯಾಗಿ ಕೊಡ್ತಾ ಇದೆಯಾ ಅಂತ ಹೇಳಿ. ಮತ್ತೆ ಮೂರನೇ ಪ್ರಶ್ನೆ, ಬಿಜೆಪಿ ಸರ್ಕಾರ ಅಧಿಕಾರ ಹಿಡಿದಾಗಿಂದ ಅವರು 2 ಕೋಟಿ ಉದ್ಯೋಗನ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿ ಏನು ಆಶ್ವಾಸನೆ ಕೊಟ್ಟಿದ್ರು, ಅದನ್ನ ಈಡೇರಿಸಿದಾರ ಇಲ್ವಾ ಅನ್ನೋದನ್ನ ನಾವು ಪ್ರಶ್ನೆ ಇಟ್ಟಿದ್ದು ವಿದ್ಯಾರ್ಥಿಗಳ ಮಧ್ಯೆ. ಬಹುತೇಕ ವಿದ್ಯಾರ್ಥಿಗಳು ಈ ಕೇಂದ್ರ ಸರ್ಕಾರದ ಶಿಕ್ಷಣ ಮತ್ತು ಉದ್ಯೋಗ ನೀತಿಗಳನ್ನು ತಿರಸ್ಕಾರ ಮಾಡಿರೋದನ್ನ ನಾವು ನೋಡಿದೀವಿ. ಮುಂದೆ ಹೋಗ್ತಾ ಇದೇ ರೀತಿಯಲ್ಲಿ ಲೋಕಸಭಾ ಚುನಾವಣೆ ಬರಕ್ಕಿದೆ. ಹಾಗಾಗಿ ನಾವು ಕೇಂದ್ರ ಸರ್ಕಾರದ ವಿರುದ್ಧ ಒಂದು 10 ಅಂಶಗಳ ಇರುವಂತಹ ಒಂದು ಚಾರ್ಜ್ ಶೀಟು ನಾವು ಇಶ್ಯೂ ಮಾಡಿದ್ದೀವಿ ಯಂಗ್ ಇಂಡಿಯಾ ಕಡೆಯಿಂದ. ಮತ್ತೆ ನಮ್ಮ ಒಂದು ಯಂಗ್ ಇಂಡಿಯಾ ಚಾರ್ಟರ್ ಬೇಡಿಕೆ ಸನ್ನದ್ದು, ಲೋಕಸಭಾ ಚುನಾವಣೆಯಲ್ಲಿ ಹೇಗೆ ನಮ್ಗೆ ಸ್ಕಾಲರ್ಶಿಪ್ ಕೊಡುವಂತ ಒಂದು ಸರ್ಕಾರ ಆಗಬೇಕು, ಮಹಿಳೆಯರ ಸುರಕ್ಷತೆನ ಕಾಪಾಡುವಂತಹ ಒಂದು ಸರ್ಕಾರ ಬೇಕು, ಯೂನಿವರ್ಸಿಟಿಗಳಲ್ಲಿ ಕ್ಯಾಂಪಸ್ ಡೆಮಾಕ್ರಸಿನ ಒಂದು ರಕ್ಷಣೆ ಮಾಡುವಂತ ಸರ್ಕಾರ ಬೇಕು, ಮತ್ತೆ ಒಂದು ವಿದ್ಯಾರ್ಥಿ ಯುವಜನರ ಒಂದು ಅಭಿಪ್ರಾಯಗಳೇನಿದೆ ಅದನ್ನ ವ್ಯಕ್ತಪಡಿಸುವಂತ ಒಂದು ಸ್ವಾತಂತ್ರ್ಯ ಇರಬೇಕು, ವಾಕ್ ಸ್ವಾತಂತ್ರ್ಯ ಎತ್ತಿ ಹಿಡಿಯುವಂತ ಒಂದು ಸರ್ಕಾರ ಬೇಕು. ಈ ರೀತಿಯಲ್ಲಿ 10 ಒಂದು ಬೇಡಿಕೆಗಳನ್ನ ಇಟ್ಕೊಂಡು ನಾವು ಯಂಗ್ ಇಂಡಿಯಾ ಚಾರ್ಟರ್ ಅನ್ನ ಕೂಡ ಇವತ್ತು ಬಿಡುಗಡೆ ಮಾಡಿದೀವಿ. ಮುಂದೆ ಬರಲಿರೋ ಒಂದು ಫೆಬ್ರವರಿ 28ಕ್ಕೆ ನಾವು ಚಲೋ ಡೆಲ್ಲಿ ಯಂಗ್ ಇಂಡಿಯಾ ರ್ಯಾಲಿ ಅಂತ ಹೇಳಿ ಯಾವ ರೀತಿಯಲ್ಲಿ ರೈತರು ಇವತ್ತು ಡೆಲ್ಲಿಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಅದೇ ರೀತಿಯಲ್ಲಿ ವಿದ್ಯಾರ್ಥಿ ಯುವಜನರು ಸೇರಿ ನಾವು ಹೋರಾಟನ ನಾವು ಹಮ್ಮಿಕೊಂಡಿದ್ದೀವಿ.
ಇವಾಗ ಸ್ಕೂಲು ಕಾಲೇಜಸಲ್ಲಿ ಫೀಸೆಲ್ಲ ತುಂಬ ಹೆಚ್ಚು ಮಾಡಿಕೊಂಡು ಇದು ಮಾಡ್ತಾ ಇದ್ದಾರೆ. ಆದ್ದರಿಂದ ನಮಗೆ ಈ ಮೋದಿ ಗೌರ್ಮೆಂಟ್ 10 ವರ್ಷದಲ್ಲಿ 2 ಕೋಟಿ ಕೆಲಸ ಕೊಡ್ತೀನಿ ವರ್ಷಕ್ಕೆ ಅಂದರು. ಒಂದು ಲಕ್ಷ ಕೆಲಸನೂ ಕೊಟ್ಟಿಲ್ಲ, ಇರೋ ಕೆಲಸನೂ ಕಳ್ಕೊಂಡ್ಬಿಟ್ರು ಡಿಮಾನಿಟೇಷನಲ್ಲಿ. ಇವಾಗ ಈ ಎಜುಕೇಷನ್ ಇನ್ಸ್ಟಿಟ್ಯೂಷನಲ್ಲಿ ತುಂಬ ಕಡೆ ರಿಸರ್ವೇಷನ್ ತೆಗಿತಾ ಇದ್ದಾರೆ, ಪ್ಲಸ್ಸು ತುಂಬ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ, ಎಜುಕೇಷನ್ನ ಸ್ಯಾಫ್ರೈಸನ್ ಮಾಡಕ್ಕೆ ಹೋಗ್ತಾ ಇದ್ದಾರೆ.
ಬಹಳ ಸುಲಭವಾಗಿ ಶೈಕ್ಷಣಿಕ ಒಂದು ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇದು ತುಂಬಾ ಡಿಸ್ಟರ್ಬ್ ಆಗ್ತಾ ಇದೆ. ಇದು ಒಂದು ಕಡೆ. ಎರಡನೇದೇನಂತಂದ್ರೆ ಕೋಮುವಾದ. ಫಸ್ಟು ಟೆಕ್ಸ್ಟ್ ಬುಕ್ ಅಲ್ಲಿ ಇವರು ಅಕ್ಬರ್ನ ತೆಗಿತಕ್ಕಂಥ ಕೆಲಸ ಮಾಡಿದ್ದಾರೆ. ಮತ್ತೆ ಟೆಕ್ಸ್ಟ್ ಬುಕ್ಗಳಲ್ಲಿ ಜಾತ್ಯತೀತೆಯ ಒಂದು ಅಂಶಗಳನ್ನ ಇರ್ತಕ್ಕಂಥದ್ದನ್ನ ತೆಗಿತಕ್ಕಂಥ ಒಂದು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಟೆಕ್ಸ್ಟ್ ಬುಕ್ಗಳನ್ನ ತಿರ್ಸ್ತಕ್ಕಂಥ, ಇತಿಹಾಸವನ್ನ ತಿರ್ಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೇನೆ ಯೂನಿವರ್ಸಿಟಿಗಳಲ್ಲಿರ್ತಕ್ಕಂಥ ಬೋಧಕ ಸಿಬ್ಬಂದಿಗಳನ್ನ, ಕುಲಪತಿಗಳನ್ನ ಇವರು ಕೋಮು ಒಂದು ಹಿನ್ನೆಲೆ ಹೇಳ್ತಕ್ಕಂಥವ್ರನ್ನ ಇವರು ನೇಮಕ ಮಾಡ್ತಾ ಇದ್ದಾರೆ. ಅದರಿಂದ ನಾವು ನೋಡ್ತಾ ಇದೀವಿ ಕೇರಳದಲ್ಲಿ ಯಾವ ರೀತಿ ಆಗ್ತಾ ಇದೆ ಅಂತಂತಂದು, ಕರ್ನಾಟಕದ ಕೇಂದ್ರೀಯ ವಿಶ್ವವಿದ್ಯಾಲಯ ಕಲಬುರಗಿಯಲ್ಲಿ ಯಾವ ರೀತಿ ಆಗ್ತಾ ಇದೆ ಅನ್ನೋದನ್ನ ಗಮನಿಸಿದ್ದೀವಿ. ಅಂದ್ರೆ ಯಾವಾಗ ಈ ಕೋಮು ಹಿನ್ನೆಲೆ ಇರ್ತಕ್ಕಂಥವ್ರು ಅಲ್ಲಿ ಒಂದು ಅಕಾಡೆಮಿಕ್ ಆಗಿ ಬರ್ತಾರೋ ಅವ್ರು ಬಂದ ಕೂಡಲೇ ಯೂನಿವರ್ಸಿಟಿ ಒಳಗಡೆ RSS ಬೈಠಕ್ಗಳು ನಡೀತಕ್ಕಂಥದ್ದು, ಈ ರೀತಿಯಾದಂಥ ಒಂದು ಕೆಲಸಗಳನ್ನ ಈಗಿರ್ತಕ್ಕಂಥ BJP ಸರ್ಕಾರ ಒಕ್ಕೂರಲಿನಿಂದ ಏನ್ ಮಾಡ್ತಾ ಇದೆ, ಒಂದು ಹುನ್ನಾರ ರೀತಿ ಅದನ್ನ ನಡ್ಸ್ಕೊಂಡು ಹೋಗ್ತಾ ಇದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಜೊತೆಗೆ ಉದ್ಯೋಗದ ಪ್ರಶ್ನೆ, ಉದ್ಯೋಗ ಅಂತ ಬಂದಾಗ 2014ರಲ್ಲಿ ಇವ್ರು ಏನು 2 ಕೋಟಿ ಉದ್ಯೋಗ ಅಂತ ಹೇಳ್ಕೊಂಬಂದ್ರು. ಈಗ ಅದಾದ ನಂತರ ಒಂದ್ ವರ್ಷ 2 ವರ್ಷ ಕೇಳ್ಬಿಟ್ರು, ಇಲ್ಲ ನಾವೆಲ್ಲರಿಗೂ ಉದ್ಯೋಗ ಕೊಡಕ್ಕಾಗಲ್ಲ, ಪಕೋಡ ಮಾರಿ ಅಂತಂತಂದು. ನಮ್ಮ ರಾಜ್ಯದಲ್ಲಿ ಎಲ್ಲ ಯುವ ಜನರೆಲ್ಲ ಸೇರಿ ಪಕೋಡ ಮಾರಿ ಅವರಿಗೆ ಒಂದು ಅಪಹಾಸ್ಯ ಮಾಡಿದ್ರು, ನೀವೇನ್ ಹೇಳಿದ್ದು ಏನ್ ಮಾಡ್ತಾ ಇದೀರಿ ಅಂತಂತಂದು. ಈಗಂತ ಬಂದಾಗ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಎಷ್ಟೋ ಖಾಲಿ ಹುದ್ದೆಗಳನ್ನ ಇವ್ರು ಯಾಕೆ ಭರ್ತಿ ಮಾಡ್ಕೊಳ್ತಾ ಇಲ್ಲ, ಯಾಕೆ ಇವ್ರು ಖಾಸಗೀಕರಣವನ್ನ ಮಾಡ್ತಾ ಇದ್ದಾರೆ, ಪ್ರೈವೇಟ್ ಕಂಪ್ನಿಗಳನ್ನ ಏನೋ ಸರ್ಕಾರದ ಆಸ್ತಿಯನ್ನ ಮಾರಿ ಯಾಕೆ ಇವರು ಪ್ರೈವೇಟ್ ಮಾಡ್ತಾ ಇದ್ದಾರೆ? ಕೇಸರಿ ಶಾಲು ಮತ್ತು ಹಿಜಾಬ್ ಇವೆಲ್ಲವೂ ಕೂಡ ಇವ್ರ ಕುತಂತ್ರಗಳ ಭಾಗವಾಗಿ ಬಂದಿರತಕ್ಕಂಥದ್ದು.